ಮೊದಲ ಹೆಸರು ನಿಖಿತಾ ಅಂತ. ಸೊ ನಿಖಿತಾ ಅವರು ಕಮೆಂಟ್ ಮಾಡಿದರೆ ನಿಖಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನದ ಮಾರ್ಗಕ್ಕೆ ನಿಮ್ಮ ಮತ, ನಿಮ್ಮ ವ್ಯಕ್ತಿತ್ವವೇ ಅದ್ಭುತ, ಸದಾ ಮಿಂಚಿ ನೀವು ನಿಖಿತಾ. ಸೊ ನಿಖಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಮೇಘನಾ ಅಂತ. ಸೊ ಮೇಘನಾ ಅವರು ಕಮೆಂಟ್ ಮಾಡಿದರೆ ಮೇಘನಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಬೇರೆಯವರ ದುಃಖಕ್ಕೆ ಕರಗುವಂತಹ ನಿಷ್ಕಲ್ಮಶ ಮನ, ಎಂದಿಗೂ ಪ್ರಜ್ವಲಿಸಲಿ ನೀವು ಮತ್ತೆ ನಿಮ್ಮ ತನ, ಸದಾ ಮೆರೆಯುತ್ತಲಿರಿ ನೀವು ಮೇಘನಾ. ಸೊ ಮೇಘನಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು ಎಂಟು ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಆಲ್ರೆಡಿ ಎರಡು ಹೆಸರಿಗೆ ಹೇಳಿದ್ದೀನಿ, ಸೊ ಇನ್ನೂ ಆರು ಹೆಸರಿಗೆ. ಸೊ ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತದೆ ನಮ್ಮ ಚಾನಲ್ನ subscribe ಮಾಡಿ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ವಿಡಿಯೋನ ಫುಲ್ ನೋಡಿ, ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮುಂದಿನ ಹೆಸರು ಪ್ರಭು ಅಂತ. ಸೊ ಪ್ರಭು ಅವರು ಕಮೆಂಟ್ ಮಾಡಿದರೆ ಪ್ರಭು ಅವ್ರ ಬಗ್ಗೆ ಒಂದು ಕವನ. ಸದಾ ಬಲಿಷ್ಠ ಮನದ ನಾವಿಕ ನೀವು, ನಿಮ್ಮ ಕನಸುಗಳು ಬೇಗ ಸಾಕಾರ ಆಗಲಿ ಎಂದು ಬಯಸುವವರು ನಾವು. ಪ್ರಭು ಸದಾ ಬದುಕಿನ ಭೂಪಟದಲ್ಲಿ ಹೊಳೆಯುವ ವ್ಯಕ್ತಿತ್ವವಾಗಿ ನೀವು. ಸೊ ಪ್ರಭು ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶುಭಾಷಿನಿ ಅಂತ. ಸೊ ಶುಭಾಷಿನಿ ಅವರು ಕಮೆಂಟ್ ಮಾಡಿದರೆ ಶುಭಾಷಿನಿ ಅವ್ರ ಬಗ್ಗೆ ಒಂದು ಕವನ. ನಿಮಗಿದೆ ಕೋಗಿಲೆಯೇ ನಾಚುವಂಥ ಧ್ವನಿ, ನಿಮ್ಮ ಬದುಕಾಗಲಿ ಸದಾ ಜಯವೇ ಕಂಡ ಅದ್ಭುತವಾದ ಕಹಾನಿ, ಸದಾ ಶುಭವಾಗಲಿ ನಿಮಗೆ ಸುಭಾಷಿನಿ. ಸೊ ಸುಭಾಷಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಯನ ತಾರ ಅಂತ. ಸೊ ನಯನ ತಾರ ಅವರು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ನಿಮಗೆ ವರ, ನಿಮ್ಮ ಬದುಕಲ್ಲಿ ಖುಷಿಯ ತುಂಬದ ಕ್ಷಣಗಳಾಗಲಿ ಸಾಗರ, ಸದಾ ವಿಜೃಂಭಿಸುತ್ತಲೇ ನೀವು ನಯನತಾರ. ಸೊ ನಯನತಾರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಧನಂಜಯ ಅಂತ. ಸೊ ಧನಂಜಯ ಅವರು ಕಮೆಂಟ್ ಮಾಡಿದರೆ ಧನಂಜಯ ಅವರ ಬಗ್ಗೆ ಒಂದು ಕವನ. ನೀವು ಸದಾ ನಿರ್ಭಯ, ಬೇರೆಯವರ ಮೊಗದಲ್ಲಿ ನಗುವ ತರಿಸುವುದೇ ನಿಮ್ಮ ಕಾಯ, ಸದಾ ಸಾಧಿಸಿ ಮೆರೆಯಿರಿ ನೀವು ಧನಂಜಯ. ಸೊ ಧನಂಜಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ತುಕಾರಾಮ ಅಂತ. ಸೊ ತುಕಾರಾಮ ಅವರು ಕಮೆಂಟ್ ಮಾಡಿದ್ರೆ ತುಕಾರಾಮ ಅವರ ಬಗ್ಗೆ ಒಂದು ಕವನ. ನೀವಿದ್ದರೆ ಅದುವೇ ಧನಾತ್ಮಕತೆಯ ಧಾಮ, ಆದಷ್ಟು ಬೇಗ ಆಗಲಿ ನಿಮ್ಮ ನೋವು ನಿರ್ನಾಮ, ಖುಷಿಯ ಕ್ಷಣಗಳಾಗಲಿ ಉಗಮ, ಸದಾ ಒಳ್ಳೆಯದಾಗಲಿ ನಿಮಗೆ ತುಕಾರಾಮ. ಸೊ ತುಕಾರಾಮ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ಪ್ರತೀಕ ಅಂತ. ಸೊ ಪ್ರತೀಕ ಅವರು ಕಮೆಂಟ್ ಮಾಡಿದರೆ ಪ್ರತೀಕ ಅವ್ರ ಬಗ್ಗೆ ಒಂದು ಕವನ. ಸದಾ ಕಂಗೊಳಿಸುವ ನಿಮ್ಮ ಮುಖ, ನಿಮ್ಮ ಮಾತಲ್ಲೇ ಇದೆ ಅದ್ಭುತವಾದ ತೂಕ, ಸದಾ ಪ್ರೀತಿಯ ಬದುಕು ನಿಮ್ಮದಾಗಲಿ ಪ್ರತೀಕ. ಸೊ ಪ್ರತೀಕ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತಿದ್ರೆ ಸೊ ನಿಮ್ಮ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.